ನಮಸ್ಕಾರ ಎಲ್ರಿಗೂ. ನಮ್ಮ ಚಾನಲ್ Abbigandu Creations, ಇದಕ್ಕೆ ಎಲ್ರಿಗೂ ಸ್ವಾಗತ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅದರ ಮೂಲಕ ನಿಮಗೆ ಎಲ್ಲ ವಿಷಯಗಳು ಕೂಡ ನೋಟಿಫಿಕೇಷನ್ ಬರೋದರಿಂದ ತುಂಬ ಸಹಾಯ ಆಗತ್ತೆ. ಸೊ ನಮ್ಮ ದೇಶದಲ್ಲಿ ರೈತರು, ಖಂಡಿತ ರೈತರು ಅಂತ ಬಂದಾಗ ಕೃಷಿ ಅನ್ನುವಂಥದ್ದು ನಮ್ಮ ದೇಶದ ಒಂದು ಅವಿಭಾಜ್ಯ ಅಂಗ. ದೇಶದ ಆರ್ಥಿಕ ಸ್ಥಿತಿಯಲ್ಲಿ ಅದರ ಪಾತ್ರ ಕೂಡ ಬಹಳ ಮಹತ್ತರವಾದದ್ದು. ಕೃಷಿಗಾರಿಕೆ ಅಂತ ಬಂದಾಗ ರೈತರಿಗೆ ಸರ್ಕಾರದ ಕಡೆಯಿಂದ ತುಂಬ ಬೆನಿಫಿಟ್ಗಳೆಲ್ಲ ಸಿಗ್ತಾ ಹೋಗುತ್ತೆ. ಪ್ರತಿ ವರ್ಷ ಕೂಡ ಬಜೆಟ್ನಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹಲವಾರು ಯೋಜನೆಗಳನ್ನು ಕೂಡ ಘೋಷಣೆ ಮಾಡುತ್ತೆ. ಬಟ್ ಅದು ಯಾವಾಗ ಬರುತ್ತೆ, ಹೇಗಂತ ನಮ್ಗೆ ಗೊತ್ತೇ, ತುಂಬ ಜನಕ್ಕೆ ಗೊತ್ತಿರೋದಿಲ್ಲ. ಹಾಗಾಗಿ ಇವತ್ತು ತೋಟಗಾರಿಕೆ ಬಗ್ಗೆ ಒಂದು ಅದ್ಭುತವಾದಂಥ ಒಂದು ಮಾಹಿತಿಗಳನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ತೋಟಗಾರಿಕೆ ಇಲಾಖೆಯಿಂದ ಈ ಕೆಲವೊಂದು ಯೋಜನೆಗಳಡಿಯಲ್ಲಿ ಹಲವಾರು ಸೌಲಭ್ಯಗಳು ಸಿಗ್ತಾ ಇದೆ ರೈತರಿಗೆ. ಹಾಗಾದರೆ ಯಾವುದೆಲ್ಲ ಸೌಲಭ್ಯಗಳು ಸಿಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ನಮ್ಮ ದೇಶ, ಅದರಲ್ಲೂ ಕರ್ನಾಟಕ, ತೋಟಗಾರಿಕೆ ಬೆಳೆಗಳಿಗೆ ಬೆಳವಣಿಗೆಯಲ್ಲಿ ಮುಂಚೂಣಿ ಸ್ಥಾನದಲ್ಲಿದೆ. ಈ ಕ್ಷೇತ್ರ ಏನಾಗ್ತಿದೆ, ದಿನ ದಿನವೂ ಕೂಡ ಹೆಚ್ಚು ಹೆಚ್ಚು ಬೆಳೀತಾ ಇದೆ. ರೈತರನ್ನು ಕೂಡ ಉತ್ತೇಜನ ಮಾಡೋದಕ್ಕೋಸ್ಕರ ಸರ್ಕಾರವು ಕೂಡ ತುಂಬ ಸಬ್ಸಿಡಿಗಳನ್ನು ಕೂಡ ಕೊಡ್ತಾ ಇದೆ. ಇದರಲ್ಲಿ ಹಲವಾರು ಯೋಜನೆಗಳನ್ನು ಕೂಡ ಕಾರ್ಯರೂಪಕ್ಕೆ ತಗೊಂಡ್ಬರ್ತಾ ಇದೆ. ಈ ಯೋಜನೆ ಅಡಿಯಲ್ಲಿ ರೈತರಿಗೆ ಕೆಲವೊಂದು ಸಬ್ಸಿಡಿಗಳು ಮತ್ತು ಯೋಜನೆಗಳನ್ನು ರೂಪಿಸುವುದಕ್ಕೆ ಸರ್ಕಾರ ಸಹಾಯಧನ ಕೂಡ ಕೊಡ್ತಾ ಇದೆ. ಹಾಗಾದರೆ ಈ ಸಹಾಯಧನಗಳಲ್ಲಿ ಯಾವುದು ಯಾವುದಕ್ಕೆಲ್ಲ ಸಿಗ್ತಾ ಇದೆ ಅಂತೇಳಿ ಈ ವಿಡಿಯೋಗಳನ್ನು ನೋಡ್ಕೊಂಬರೋಣ. ಒಂದು, ಸಸ್ಯಾಗಾರಗಳನ್ನು ಮಾಡುವುದಕ್ಕೆ ನರ್ಸರಿಗಳನ್ನು ನೀವು ರೆಡಿ ಮಾಡೋದಾದರೆ ಅದಕ್ಕೋಸ್ಕರ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಎರಡನೇದು, ಹೊಸ ಅಂಗಾಂಶ ಕೃಷಿ ಘಟಕ ಸ್ಥಾಪನೆ, establishment of new tissue culture unit ಅಂತ ಹೇಳ್ತೀವಿ, ಅದಕ್ಕೋಸ್ಕರ ಸಹಾಯಧನ ಕೊಡ್ತಾ ಇದೆ. ತರಕಾರಿ ಬೀಜೋತ್ಪಾದನೆಗೋಸ್ಕರ ಸೀಡ್ ಪ್ರೊಡಕ್ಷನ್ ಫಾರ್ ವೆಜಿಟೇಬಲ್ಸ್, ಅದಕ್ಕೋಸ್ಕರ ಕೊಡ್ತಾ ಇದೆ. ಹೊಸ ತೋಟಗಳ ಸ್ಥಾಪನೆ ಮಾಡೋದಕ್ಕೆ ಕೊಡ್ತಾ ಇದೆ. ಹಳೆಯ ತೋಟಗಳ ಪುನಶ್ಚೇತನ ಮಾಡೋದಕ್ಕೆ ಸಹಾಯ ಮಾಡ್ತಾ ಇದೆ. ಅಣಬೆ ಕೃಷಿ, ಮಶ್ರೂಮ್ಸ್ ಪ್ರೊಡಕ್ಷನ್ಗೋಸ್ಕರ ಸಹಾಯ ಮಾಡ್ತಾ ಇದೆ. ನೀರಿನ ಮೂಲಗಳ ನಿರ್ಮಾಣ, ಕ್ರಿಯೇಷನ್ ಆಫ್ ವಾಟರ್ ರಿಸೋರ್ಸ್, ಇದಕ್ಕೆ ಸಹಾಯ ಮಾಡ್ತಾ ಇದೆ. ಸಂರಕ್ಷಿತ ಬೇಸಾಯ, ಪ್ರೊಟೆಕ್ಟೆಡ್ ಕಲ್ಟಿವೇಷನ್ ಅಂತ ಹೇಳ್ತೀವಿ, ಅದಕ್ಕೋಸ್ಕರ ಸಹಾಯ ಮಾಡ್ತಾ ಇದೆ. ಮಾನವ ಸಂಪನ್ಮೂಲ ಅಭಿವೃದ್ಧಿಗೆ ಸಹಾಯ ಮಾಡ್ತಾ ಇದೆ. ಕೊಲ್ಲೋತ್ತರ ನಿರ್ವಹಣೆಗೆ ಸಹಾಯ ಮಾಡ್ತಾ ಇದೆ. ಶೀತಲಗೃಹ ಸಹಾಯ, ಅದಕ್ಕೂ ಕೂಡ ಸಹಾಯ ಮಾಡ್ತಾ ಇದೆ. ಮತ್ತು ಮಾರುಕಟ್ಟೆಯಲ್ಲಿ ಮೂಲ ಸೌಲಭ್ಯ ಸೌಕರ್ಯಗಳ ಸ್ಥಾಪನೆಗೂ ಕೂಡ ಸರ್ಕಾರ 12 ರೀತಿಯಲ್ಲಿ ಸಹಾಯಧನವನ್ನು ಮಾಡ್ತಾ ಇದೆ. ಎಷ್ಟೋ ಜನಕ್ಕೆ ಇದರ ಗೊತ್ತಿಲ್ಲ, ಇದರ ಬಗ್ಗೆ ಅವೇರ್ನೆಸ್ ಇರೋದಿಲ್ಲ, ಅದ್ರ ಬಗ್ಗೆ ಯಾರು ಹೇಳೋದು ಕೂಡ ಇಲ್ಲ. ಹಾಗಾಗಿ ಇದಕ್ಕೆ ಅರ್ಜಿಯಲ್ಲಿ ಸಲ್ಲಿಸಬೇಕು. ಪ್ರತಿಯೊಬ್ಬ ರೈತರು ಕೂಡ ಅಗತ್ಯ ದಾಖಲಾತಿಗಳ ಸಮೇತ ನಿಮ್ಮ ನಿಮ್ಮ ತಾಲೂಕಿನ ತೋಟಗಾರಿಕೆ ಇಲಾಖೆ ಕಚೇರಿಯನ್ನು ಭೇಟಿ ಮಾಡಿ ಅರ್ಜಿ ಸಲ್ಲಿಸಬೇಕು. ತೋಟಗಾರಿಕೆ ಇಲಾಖೆಯಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು. ಅಗತ್ಯ ಡಾಕ್ಯುಮೆಂಟ್ಗಳನ್ನು ತೆಗೆದುಕೊಂಡ್ಬಿಟ್ಟು, ಕೃಷಿಗೆ ಸಂಬಂಧಪಟ್ಟ ಎಲ್ಲ ಡಾಕ್ಯುಮೆಂಟ್ ತೊಗೊಂಡ್ಬಿಟ್ಟು ತೋಟಗಾರಿಕೆ ಇಲಾಖೆಯಲ್ಲಿ ಹೋಗ್ಬಿಟ್ಟು, ನಿಮ್ಮ ಜಿಲ್ಲೆಯ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗ್ಬಿಟ್ಟು, ತಾಲೂಕಿನ ತೋಟಗಾರಿಕೆ ಇಲಾಖೆಯಲ್ಲಿ ಹೋಗ್ಬಿಟ್ಟು ಅರ್ಜಿಗಳನ್ನು ಸಲ್ಲಿಸಬೇಕು.
ಹಾಗಾದರೆ ಇದು ಸಹಾಯಧನ ಹೇಗೆ ಸಿಗುತ್ತೆ ಸರ್? ಪ್ರತಿಯೊಂದು ವಿಷಯಗಳನ್ನು ಹೇಳ್ತಾ ಇದ್ರೆ ಸಹಾಯಧನಗಳು ಹೇಗೆ ಸಿಗುತ್ತೆ ಅಂತ ಬಂದರೆ, ಒಂದು ನರ್ಸರಿ ಸಸ್ಯಾಗಾರಗಳಿಗೆ ಹೇಗೆ ಸಹಾಯ ಸಿಗುತ್ತಂದರೆ, 4 ಹೆಕ್ಟೇರ್ ಪ್ರದೇಶದಲ್ಲಿ ಹೈಟೆಕ್ ಮಾದರಿಯ ಸಸ್ಯವನ್ನು ಸಸ್ಯಾಗಾರ ಸ್ಥಾಪಿಸೋದಕ್ಕೆ ಕನಿಷ್ಠ 2 ಲಕ್ಷ ಕಸಿ ಗಿಡಗಳನ್ನು ಉತ್ಪಾದಿಸೋದಕ್ಕೋಸ್ಕರ 40%ರಂತೆ 40 ಲಕ್ಷಗಳವರೆಗೆ ಸಹಾಯಧನ ಕೊಡ್ತಾ ಇದೆ. ಹೆಕ್ಟೇರ್ ಪ್ರದೇಶದಲ್ಲಿ ಸಣ್ಣ ಸಸ್ಯಾಗಾರವನ್ನು ಸ್ಥಾಪಿಸಿ ವಾರ್ಷಿಕ ಕನಿಷ್ಠ 50,000 ಕೃಷಿ ಗಿಡಗಳನ್ನು ಸ್ಥಾಪಿಸಲು 50%ರಂತೆ 7.5 ಲಕ್ಷ ಸಹಾಯಧನವನ್ನು ಕೊಡ್ತಾ ಇದೆ. ಇದು ನರ್ಸರಿಯವರಿಗೆ. ಹೊಸ ಅಂಗಾಂಶ ಕೃಷಿ ಘಟಕ ಸ್ಥಾಪನೆ ಮಾಡಬೇಕು ಈಗ, establishment of new tissue culture unit. ಅದಕ್ಕೆ ಏನು ಸಹಾಯ ಕೊಡ್ತಾ ಇದೆ ಅಂತಂದರೆ, ಉತ್ತಮ ಗುಣಮಟ್ಟ ಮತ್ತು ರೋಗ ನಿರೋಧಕ ಶಕ್ತಿ ಹೊಂದಿರುವ ವಾರ್ಷಿಕ ಕನಿಷ್ಠ 25 ಲಕ್ಷ ಅಂಗಾಂಶ ಕೃಷಿ ಸಸಿಗಳನ್ನು ಉತ್ಪಾದಿಸೋದಕ್ಕೆ ಅಗತ್ಯವಾದ ಅಂಗಾಂಶ ಕೃಷಿ ಘಟಕ ಸ್ಥಾಪಿಸೋದಕ್ಕೆ 40%ರಂತೆ ಗರಿಷ್ಠ ಮ್ಯಾಕ್ಸಿಮಮ್ 1 ಕೋಟಿವರೆಗೆ ಸಹಾಯಧನ ನೀಡಲು ಅವಕಾಶ ಇರುತ್ತೆ. ಇದರಲ್ಲಿ 1 ಕೋಟಿವರೆಗೂ ಕೂಡ ಸಹಾಯಧನ ನೀಡೋದಕ್ಕೆ ಅವಕಾಶ ಇರುತ್ತೆ. ಇನ್ನು ಮೂರನೆಯದು ತರಕಾರಿ ಬೀಜೋತ್ಪಾದನೆ. ನಾನು ಆಗಲೇ ಹೇಳಿದೆ, ಸೀಡ್ ಪ್ರೊಡಕ್ಷನ್ ಮತ್ತು ವೆಜಿಟೇಬಲ್ಸಿಗೋಸ್ಕರ ಏನಿದೆ ಅಂತ ಹೇಳಿದರೆ, 5 ಹೆಕ್ಟೇರ್ ಪ್ರದೇಶದಲ್ಲಿ ಉತ್ತಮ ಗುಣಮಟ್ಟದ ತರಕಾರಿ ಬೆಳೆಗಳ ಬೀಜೋತ್ಪಾದನೆ ಮಾಡೋದಕ್ಕೆ ಅದರ ವೆಚ್ಚದಂತೆ 35% ಪ್ರತಿ ಹೆಕ್ಟೇರ್ಗೆ, ಪ್ರತಿ ಹೆಕ್ಟೇರ್ಗೆ 0.1225 ಲಕ್ಷಗಳಿಗಿಂತ ಗರಿಷ್ಠ 0.525 ಲಕ್ಷಗಳವರೆಗೆ ಸಹಾಯಧನವನ್ನು ಏನು ಮಾಡಿ ನೀಡೋದಕ್ಕೆ ಅವಕಾಶ ಇರುತ್ತೆ. ತೋಟಗಾರಿಕೆ ಬೆಳೆಗಳ ಬೀಜ ಇರ್ಬೋದು, ಸಂಸ್ಕರಣೆಗಳ ಮೂಲಸೌಕರ್ಯಗಳಿರ್ಬೋದು, ಎಲ್ಲವುದಕ್ಕೂ ಸೇರಿ 50% ಅಂತೆ ಇಷ್ಟು ಬೆನಿಫಿಟನ್ನು ಗೌರ್ಮೆಂಟ್ ಕೊಡ್ತಾ ಇದೆ. ನಾಲ್ಕನೆಯದು ಹೊಸ ತೋಟಗಳ ಸ್ಥಾಪನೆ ಮಾಡಬೇಕು. ನಾವು ಏನು ಮಾಡಬೇಕಾಗುತ್ತೆ? ಹೊಸ ತೋಟಗಳ ಸ್ಥಾಪನೆ ಮಾಡೋದಕ್ಕೆ ಏನಾದರೂ ಅವಕಾಶಗಳಿದೆ? ಖಂಡಿತ ಇದೆ. ಬಹುವಾರ್ಷಿಕ ಬೆಳೆಗಳಾದ ಫಾರ್ ಎಕ್ಸಾಂಪಲ್ ದ್ರಾಕ್ಷಿ ಇರ್ಬೋದು, ಮಾವುಗಳಿರ್ಬೋದು, ದಾಳಿಂಬೆ ಇರ್ಬೋದು, ನಿಂಬೆ ಇರ್ಬೋದು, ಕಿತ್ತಳೆ ಇರ್ಬೋದು, ಅಥವಾ ಮೂಸಂಬಿ ಇರ್ಬೋದು, ಸೀಬೆ, ಬಾಳೆ ಇರ್ಬೋದು, ಬಾಳೆಹಣ್ಣು ಇರ್ಬೋದು, ಅನಾನಸ್ ಇರ್ಬೋದು, ಮುಂತಾದ ಹಣ್ಣಿನ ಬೆಳೆಗಳ ವಿವಿಧ ಅಂತರಗಳಲ್ಲಿ ಅದನ್ನು ವಿಸ್ತರಣೆ ಮಾಡೋದಕ್ಕೆ, ಹೊಸದಾಗಿ ಪ್ರದೇಶಗಳನ್ನು ವಿಸ್ತರಣೆ ಮಾಡೋದಕ್ಕೆ ಮತ್ತು ಪ್ರತಿ ಹೆಕ್ಟೇರ್ಗೆ 0.10 ಲಕ್ಷಗಳಿಂದ 0.50 ಲಕ್ಷದವರೆಗೆ ಸಹಾಯಧನವನ್ನು ಸರ್ಕಾರ ಕೊಡ್ತಾ ಇದೆ. ಹಾಗಾಗಿ ಪುಷ್ಪಗಳ ಬೆಳೆಯಲ್ಲಿ ಕೂಡ ಅದಕ್ಕೂ ಕೂಡ ಸರ್ಕಾರ ಸಹಾಯಧನಗಳನ್ನು ಕೊಡ್ತಾ ಇದೆ. ಐದನೆಯದು ಹಳೆಯ ತೋಟಗಳ ಪುನಶ್ಚೇತನ. ನಮ್ಮಲ್ಲಿ ತೋಟ ಇದೆ ಇವಾಗ, ಅದನ್ನು ಪುನಶ್ಚೇತನ ಮಾಡಬೇಕು. ಇವಾಗ ಅದನ್ನು ಪುನಃ ರಿಕವರ್ ಮಾಡಬೇಕು. ಅದಕ್ಕೆ ಒಂದು ಸಹಾಯ ಸಿಗತ್ತೆ ಅನ್ನೋದಾದರೆ, ಹಳೆಯ ಹಾಗೂ ಅನುತ್ಪಾದಕ, ಫಾರ್ ಎಕ್ಸಾಂಪಲ್ ಉತ್ಪಾದನೆ ಆಗ್ತಾ ಇಲ್ಲ ಇವಾಗ ಅಂಥ ಒಂದು ತೋಟ, ಮಾವುಗಳಿರ್ಬೋದು, ನಿಂಬೆ ಇರ್ಬೋದು, ಮೂಸಂಬಿ ಇರ್ಬೋದು, ಗೇರುಗಳಿರ್ಬೋದು, ಕಾಳುಮೆಣಸುಗಳ ಬೆಳೆಗಳಿರ್ಬೋದು, ಇಂಥ ತೋಟಗಳಿಗೆ 2 ಹೆಕ್ಟೇರ್ ಪ್ರದೇಶಕ್ಕೆ 0.40 ಲಕ್ಷದವರೆಗೆ ಸಹಾಯವನ್ನು ಸರ್ಕಾರ ನೀಡುತ್ತೆ. 0.40 ಲಕ್ಷದವರೆಗೆ ಸಹಾಯಧನವನ್ನು ಸರ್ಕಾರ ನೀಡ್ತಾ ಇದೆ. ಇನ್ನೊಂದು ಅಣಬೆ ಕೃಷಿ, ಮಶ್ರೂಮ್ ಪ್ರೊಡಕ್ಷನ್. ಖಂಡಿತ ಅಣಬೆ ಕೃಷಿಗಳ ಮೂಲಕ ತುಂಬ ಜನ ಇವತ್ತು ಬದುಕನ್ನು ಕಟ್ಕೊಳ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ರೆವಲ್ಯೂಷನ್ ಕೂಡ ಕ್ರಿಯೇಟ್ ಆಗ್ತಾ ಇದೆ. ಅಣಬೆ ಕೃಷಿಗೋಸ್ಕರ ಕೂಡ ಸರ್ಕಾರ ಆಣವೆ ಕೃಷಿಯನ್ನು ಉತ್ಪಾದಿಸಲು ಅದರ ಘಟಕವನ್ನು ಸ್ಥಾಪಿಸೋದಕ್ಕೆ, ತಯಾರಿಕಾ ಘಟಕಗಳನ್ನು ಸ್ಥಾಪಿಸೋದಕ್ಕೋಸ್ಕರ 6 ಲಕ್ಷಗಳಿಂದ 8 ಲಕ್ಷಗಳವರೆಗೆ ಸಹಾಯಧನ ನೀಡಲು ಅವಕಾಶ ಇದೆ. ಇಲ್ಲಿ ಮಶ್ರೂಮ್ ಇದು ಮಾಡೋದಕ್ಕೆ 6 ಲಕ್ಷ 8 ಲಕ್ಷವರೆಗೆ ಸಹಾಯಧನವನ್ನು ಕೊಡುತ್ತೆ ಸರ್ಕಾರ. ನೆಕ್ಸ್ಟ್ ಇನ್ನೊಂದು ನೀರಿನ ಮೂಲಗಳ ನಿರ್ಮಾಣ, ಕ್ರಿಯೇಷನ್ ಆಫ್ ವಾಟರ್ ರಿಸೋರ್ಸ್. ನೀರಿನ ಮೂಲಗಳ ನಿರ್ಮಾಣ ಮಾಡೋದಕ್ಕೆ, ವಾಟರ್ ಕ್ರಿಯೇಷನ್ ರೆಡಿ ಮಾಡೋದಕ್ಕೋಸ್ಕರ ತುಂಬ ಕ್ಲಿಷ್ಟಕರ ಪರಿಸ್ಥಿತಿಗಳಲ್ಲಿ ತೋಟಗಾರಿಕೆ ಬೆಳೆಗಳಿಗೆ ನೀರಾವರಿ ಸೌಲಭ್ಯ ಕಲ್ಪಿಸುವ ಸಲುವಾಗಿ ತುಂಬ ಕಷ್ಟ ಇರುವಂಥ ಸಮಯದಲ್ಲಿ ಕೃಷಿ ಹೊಂಡಗಳ ನಿರ್ಮಾಣ ಮಾಡೋದಕ್ಕೋಸ್ಕರ, ಕೃಷಿ ಹೊಂಡಗಳ ನಿರ್ಮಾಣಕ್ಕೋಸ್ಕರ 0.75 ಲಕ್ಷಗಳಿಂದ ಗರಿಷ್ಠ 4 ಲಕ್ಷ, ಅಂದರೆ 75,000 ರೂಪಾಯಿಗಳಿಂದ 4 ಲಕ್ಷಗಳವರೆಗೆ ಸಹಾಯಧನ ನೀಡಲು ಸರ್ಕಾರ ರೆಡಿ ಇರುತ್ತೆ, 4 ಲಕ್ಷಗಳವರೆಗೆ. ಇನ್ನೊಂದು ಸಂರಕ್ಷಿತ ಬೇಸಾಯ ಅಂತ ಹೇಳ್ತೀವಿ, ಪ್ರೊಟೆಕ್ಟೆಡ್ ಕಲ್ಟಿವೇಷನ್. ಸಂರಕ್ಷಿತ ಬೇಸಾಯ ಪದ್ಧತಿಗಳನ್ನು ಅಳವಡಿಸಿ ಉತ್ಕೃಷ್ಟ ಗುಣಮಟ್ಟ ತೋಟಗಾರಿಕೆಗಳನ್ನು ಬೆಳೆಸೋದಕ್ಕೋಸ್ಕರ ವಿವಿಧ ವಿನ್ಯಾಸಗಳಲ್ಲಿ ಗರಿಷ್ಠ 4,000 ಚದರ ಕಿಲೋಮೀಟರ್ ಹಸಿರು ಮನೆ, ಗ್ರೀನ್ ಹೌಸ್ ಅಂತ ಹೇಳ್ತೀವಿ, ಮತ್ತು ನೆರಳು ಪರದೆ ಅಂತ ಹೇಳ್ತೀವಿ. ಈ ಘಟಕಗಳ ನಿರ್ಮಾಣಕ್ಕೆ 50%ರಂತೆ 7.5 ಲಕ್ಷದಿಂದ 16 ಲಕ್ಷಗಳವರೆಗೆ ಸಹಾಯಧನವನ್ನು ಸರ್ಕಾರ ಕಲ್ಪಿಸಿಕೊಡುತ್ತೆ. ಇದನ್ನು ಮ್ಯಾಕ್ಸಿಮಮ್ ಎಲ್ಲರೂ ಉಪಯೋಗಿಸ್ಕೊಳ್ಳೋದು ಬಹಳ ಒಳ್ಳೆಯದು ಅಂದ್ಕೋತೀನಿ. ಇನ್ನೊಂದು ಮಾನವ ಸಂಪನ್ಮೂಲ ಅಭಿವೃದ್ಧಿ. ತೋಟಗಾರಿಕೆ ಕ್ಷೇತ್ರದಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಗಿರೋ ಆವಿಷ್ಕಾರಗಳನ್ನು, ತಂತ್ರಜ್ಞಾನವನ್ನು ಗುರುತಿಸಿದರೆ ಅದರ ಅಭಿವೃದ್ಧಿ ಕೂಡ ಕೇಂದ್ರ ಮತ್ತು ಪ್ರಗತಿಪರ ರೈತರ ಭೇಟಿ ನೀಡಿ ರೈತರಿಗೆ ಈ ಬಗ್ಗೆ ಸೂಕ್ತ ತರಬೇತಿ ನೀಡೋದಕ್ಕೋಸ್ಕರ 1,000 ರೂಪಾಯಿಗಳಿಂದ 1,500ಗಳು ವೆಚ್ಚ ಭರಿಸಲು ಅವಕಾಶ ಏನು ಮಾಡ್ತಾ ಇದೆ ಸರ್ಕಾರ, ಅದನ್ನು ಕೂಡ ಕೊಡ್ತಾ ಇದೆ ರೈತರಿಗೆ. ಇನ್ನೊಂದು ಬಂದುಬಿಟ್ಟು ಶೀತಲ ಗೃಹ ಅಂತ ಹೇಳ್ತೀವಿ. ತೋಟಗಾರಿಕೆ ಉತ್ಪನ್ನಗಳು ಕೆಡದಂತೆ, ನಾವೇನು ಬೆಳೆಗಳನ್ನು ಬೆಳಿತೀವಿ ಅದು ಕೆಡದೇ ಇರೋ ಥರ ದೀರ್ಘಕಾಲ ಸಂಗ್ರಹಿಸಿಡಬೇಕು, ಲಾಂಗ್ ಟರ್ಮ್ ಸಂಗ್ರಹಿಸಿಡಬೇಕು, ಅದು ಹಾಳಾಗಬಾರ್ದು. ಸಂಗ್ರಹಣೆ ಮಾಡೋದಕ್ಕೋಸ್ಕರ 5,000 ಮೆಟ್ರಿಕ್ ಟನ್ ಶೇಖರಣಾ ಸಾಮರ್ಥ್ಯ ಹೊಂದಿರುವ, ಅರ್ಥ ಆಯ್ತಲ್ಲ, 5,000 ಮೆಟ್ರಿಕ್ ಟನ್ ಅಷ್ಟು ದೊಡ್ಡ ಒಂದು ಗೋಡನ್ ಅಂತ ಹೇಳ್ತೀವಿ ಹೊಂದಿರುವಂಥ ನಿರ್ಮಾಣಕ್ಕೆ 35% ಅಂತೆ ರೂಪಾಯಿ 140 ಲಕ್ಷಗಳಿಂದ ಗರಿಷ್ಠ 175 ಲಕ್ಷದವರೆಗೆ ಸಹಾಯಧನ ಸರ್ಕಾರ ಕೊಡುತ್ತೆ. 140 ಲಕ್ಷಗಳಿಂದ 175 ಲಕ್ಷ ಸಹಾಯಧನ ಸರ್ಕಾರ ಕೊಡುತ್ತೆ. ಶೇಖರಿಸಿದ ತೋಟಗಾರಿಕೆ ಉತ್ಪನ್ನಗಳು ಕೆಡದಂತೆ ಮಾರುಕಟ್ಟೆಗೆ ಸಾಗಾಣಿಕೆ ಮಾಡಲು ಕೂಡ 4ರಿಂದ 9 ಮೆಟ್ರಿಕ್ ಟನ್ ಸಾಮರ್ಥ್ಯದ ಶೀತಲ ವಾಹನ ಖರೀದಿಗೆ, ಫಾರ್ ಎಕ್ಸಾಂಪಲ್ ನೀವು ಸ್ಟೋರ್ ಮಾಡ್ತೀರಿ ಫುಡ್ ಪದಾರ್ಥಗಳನ್ನು, ಅದು ಕೆಡದಂತೆ ಇಟ್ಟಿರ್ತೀರಿ, ಅದನ್ನು ಮತ್ತೆ ಮಾರ್ಕೆಟಿಗೆ ಅದನ್ನು ಸಾಗಿಸ್ಬೇಕು, ಇವಾಗ ಟ್ರಾನ್ಸ್ಪೋರ್ಟ್ ಮಾಡಬೇಕು. ಆ ವಾಹನಗಳ ಖರೀದಿಗೆ 35%ರಂತೆ 9 ಲಕ್ಷ ರೂಪಾಯಿಗಳ ಸಹಾಯಧನವನ್ನು ಕೂಡ ನೀಡಲಾಗುತ್ತೆ. ಇನ್ನೊಂದು ಪ್ರಾಥಮಿಕವಾಗಿ ಇವಾಗ ಫಾರ್ ಎಕ್ಸಾಂಪಲ್ ಬೆಳೆಗಳನ್ನು ಬೆಳೆದಿರ್ತೀವಿ, ಅದರ ಮೌಲ್ಯವರ್ಧನೆ ಬರುವವರೆಗೂ ಕಾಯೋದಕ್ಕೋಸ್ಕರ ಅಗತ್ಯವಾದ ಪ್ರಾಥಮಿಕ ಸಂಸ್ಕರಣಾ ಘಟಕಗಳನ್ನು ಸ್ಥಾಪಿಸೋದಕ್ಕೆ ಕೂಡ ಗರಿಷ್ಠ 10 ಲಕ್ಷಗಳ ಸಹಾಯಧನ ನೀಡಲು ಸರ್ಕಾರ ಅದಕ್ಕೆ ಅವಕಾಶ ಕೊಟ್ಟಿದೆ. ಫಾರ್ ಎಕ್ಸಾಂಪಲ್ ಮಾವು ಇರ್ಬೋದು, ಬಾಳೆಹಣ್ಣುಗಳನ್ನು ಕಟಾವಿನ ನಂತರ ವೈಜ್ಞಾನಿಕವಾಗಿ ಅವ್ರನ್ನೆಲ್ಲ ಹಣ್ಣು ಮಾಡಿ ಮಾರುಕಟ್ಟೆಗೆ ಸರಬರಾಜು ಮಾಡೋ ಸಲುವಾಗಿ ಗರಿಷ್ಠ 300 ಮೆಟ್ರಿಕ್ ಟನ್ ಸಾಮರ್ಥ್ಯದ ಹಣ್ಣು ಮಾಗಿಸುವ ಘಟಕ ನಿರ್ಮಾಣಕ್ಕೆ 35%ರಂತೆ ಮತ್ತೆ 105 ಲಕ್ಷಗಳವರೆಗೆ ಸಹಾಯಧನ ಕೊಡಲಾಗುತ್ತೆ. ಯಾಕಂದರೆ ಮಾವಿನಕಾಯಿ ಹಣ್ಣಾಗಬೇಕು, ಹಣ್ಣಾಗಿ ಇಟ್ಕೊಳ್ಳೋವರೆಗೂ ಅದಕ್ಕೂ ಕೂಡ ಒಂದು ಗೋಡ ನಿರ್ಮಾಣ ಮಾಡೋದಕ್ಕೂ ಕೂಡ 105 ಲಕ್ಷವರೆಗೆ ಸಹಾಯಧನವನ್ನು ಕೊಡುತ್ತೆ. ಕಟಾವಿನ ನಂತರ ಈರುಳ್ಳಿ ಅಂತ ಬೆಳೆಗಳಿರ್ಬೋದು, ಅದನ್ನು ಶೇಖರಿಸಿ ಮಾರುಕಟ್ಟೆಯಲ್ಲಿ ಬೆಲೆ ಜಾಸ್ತಿ ಬರುವವರೆಗೂ ಕೂಡ ಇಟ್ಕೋಬೇಕು, ಶೇಖರಣೆ ಮಾಡಿ ಇಟ್ಕೋಬೇಕು, ಅದನ್ನು ಮತ್ತೆ ಮಾರಾಟ ಮಾಡಬೇಕು, ಕಡಿಮೆ ವೆಚ್ಚಕ್ಕೆ ಕೊಡಬಾರ್ದು, ರೈತರಿಗೆ ನಷ್ಟ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಆ ಈರುಳ್ಳಿ ಘಟಕಗಳನ್ನು ಸ್ಥಾಪನೆ ಮಾಡೋದಕ್ಕೆ ಮತ್ತೆ 50%ರಂತೆ 0.875 ಲಕ್ಷಗಳವರೆಗೆ ಸಹಾಯಧನವನ್ನು ಸರ್ಕಾರ ಕೊಡುತ್ತೆ. ಇದರ ಜೊತೆಗೆ ಮಾರುಕಟ್ಟೆಯಲ್ಲಿ ಮೂಲ ಸೌಲಭ್ಯಗಳ ಸ್ಥಾಪನೆಯನ್ನು ಮಾಡೋದಕ್ಕೂ ಕೂಡ ರೈತರು ಬೆಳೆದ ತೋಟಗಾರಿಕೆ ಉತ್ಪನ್ನಗಳಿಗೆ ಸೂಕ್ತ ರೀತಿಯ ಮಾರುಕಟ್ಟೆ ವ್ಯವಸ್ಥೆ ಕಲ್ಪಿಸಿ ಉತ್ತಮ ಬೆಲೆ ದೊರಕಿಸಿಕೊಡೋದಕ್ಕೆ ವಿವಿಧ ಮಾದರಿ ಮಾರುಕಟ್ಟೆ ನಿರ್ಮಾಣಕ್ಕೂ ಕೂಡ ಸಹಾಯಧನವನ್ನು ಸರ್ಕಾರ ಕೊಡ್ತಾ ಹೋಗುತ್ತೆ. ಹಾಗಾಗಿ ಒಂದು ರೀತಿಯಲ್ಲ ಹಲವಾರು ರೀತಿಯಲ್ಲಿ ಸರ್ಕಾರ ಏನು ಮಾಡ್ತಾ ಇದೆ, ಸಹಾಯಧನವನ್ನು ರೈತರಿಗೋಸ್ಕರ ಕೊಡ್ತಾ ಇದೆ. ಪ್ರತಿ ವರ್ಷ ನಾನು ಮೊದಲೇ ಮೆನ್ಷನ್ ಮಾಡಿದಾಗ ಬಜೆಟಲ್ಲಿ ಮೆನ್ಷನ್ ಮಾಡ್ತಾರೆ, ಆಮೇಲೆ ನಾವು ಓದ್ತೀವಿ, ಮರ್ತು ಬಿಟ್ಟಿರ್ತೀವಿ, ಬಟ್ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಹೋಗುತ್ತೆ ಸರ್ಕಾರ, ಬಟ್ ನಮಗದು ಗೊತ್ತಿರೋದಿಲ್ಲ. ನಾವು ತೋಟಗಾರಿಕೆ ಇಲಾಖೆಗಳಿಗೆ, ಕೃಷಿ ಇಲಾಖೆಗಳಿಗೆ, ಇಲ್ಲಾಂದರೆ ವೆಬ್ಸೈಟ್ಗಳಿಗೆ ಹೋದಾಗ ನಮಗದರ ಡೀಟೇಲ್ಸ್ಗಳು ಸಿಗ್ತಾ ಹೋಗುತ್ತೆ, ಏನೇನು ಮಾಡಬೇಕು ಅಂತ. ನಾನೀಗ ಇಷ್ಟು ಕೃಷಿಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದನ್ನು ಪ್ರತಿಯೊಬ್ಬರು ಕೂಡ ಆದಷ್ಟು ಇದನ್ನು ರೈತರಿಗೆ ತಲುಪಿಸೋದು ಬಹಳ ಉತ್ತಮ. ಯಾಕಂದರೆ ಸರ್ಕಾರ ತುಂಬ ಸಹಾಯಧನ ಕೊಡ್ತಾ ಇದೆ, ತುಂಬ ಸಬ್ಸಿಡಿ ಕೊಡ್ತಾ ಇದೆ, ಎಷ್ಟೋ ಜನಕ್ಕೆ ಅದು ರೀಚ್ ಆಗೋದಿಲ್ಲ. ಅದನ್ನು ರೀಚ್ ಮಾಡಬೇಕಾದ್ರೆ ನಮ್ಮಂಥವರ ಸಹಕಾರ ಕೂಡ ಅಗತ್ಯ ಇದೆ ಅನ್ಕೋತೀನಿ. ನಾವೊಂದು ಮೆಸೇಜನ್ನು ನೋಡಿ ಅಲ್ಲೇ ಬಿಡೋದಕ್ಕಿಂತ ದಯವಿಟ್ಟು ಅದನ್ನು ಜಸ್ಟ್ ಫಾರ್ವರ್ಡ್ ಮಾಡಿ, ನಿಮ್ಮ ಎಲ್ಲ ಗ್ರೂಪ್ಗಳಲ್ಲಿ ಫಾರ್ವರ್ಡ್ ಮಾಡಿ, ನಿಮ್ಮ ವಾಟ್ಸಪ್ಗಳಲ್ಲಿ ಅದನ್ನು, ಸ್ಟೇಟಸ್ಗಳಲ್ಲಿ ಅದನ್ನು ಬಿಲ್ಡ್ ಹಾಕ್ಕೊಂಡ್ರೆ ಸ್ವಲ್ಪ, ಸೊ ಹಾಗಾಗಿ ಎಲ್ರಿಗೂ ಕೂಡ ಅದು ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ. ಹಾಗಾಗಿ ಈ ಮೆಸೇಜನ್ನು ನಮ್ಮ ರೈತರಿಗೆ ಸಹಾಯ ಮಾಡೋದಕ್ಕೋಸ್ಕರ ಹೆಲ್ಪ್ ಮಾಡೋಣ ಅಂತ ಹೇಳ್ತಾ ಇದ್ದೀನಿ. ಜೊತೆಗೆ ಕೃಷಿ ಇಲಾಖೆಯಲ್ಲಿ ಹೋಗಿ ಅದರ ಬಗ್ಗೆ ಇನ್ನೂ ಜಾಸ್ತಿ ಡೀಟೇಲ್ಸ್ಗಳನ್ನು ಕಲೆಕ್ಟ್ ಮಾಡಿ ಅದಕ್ಕೆ ಸಂಬಂಧಪಟ್ಟ ಅರ್ಜಿಗಳನ್ನು ಕೂಡ ಸಲ್ಲಿಸ್ಬೋದು. ಕೊನೆಯದಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದವರು ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ತುಂಬ ನಿಮಗೆ ನೋಟಿಫಿಕೇಷನ್ ಬರೋದ್ರಿಂದ ಹೆಚ್ಚಿನ ಮಾಹಿತಿಗಳು ಮತ್ತೆ ಮತ್ತೆ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ನಮ್ಮ ಚಾನಲ್ ಕೇಳ್ತಿರೋ ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರೂ ಕೂಡ ಎಲ್ಲರಿಗೂ ಸಪೋರ್ಟ್ ಮಾಡಿ ರೈತರನ್ನ ಬೆಳೆಸೋಣ ಅಂತ ಹೇಳ್ತಾ, thank you so much.